karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಈ ವಾರ್ಷಿಕ ಕ್ರೀಡಾಕೂಟಕ್ಕೆ ನಾವೆಲ್ಲರೂ ಉತ್ಸುಕತೆಯಿಂದ ಭಾಗವಹಿಸ್ತೀವಿ. ಜೊತೆಗೆ ಎರಡು ದಿನಗಳ ಏನು ಈ ಕ್ರೀಡಾಕೂಟ ಇರುತ್ತೆ, ನಮ್ಮ ದೈನಂದಿನ ಕರ್ತವ್ಯಗಳಿಂದ ಒಂದು ಸಣ್ಣ ಮಟ್ಟಿಗೆ ನಮಗೆ ಒಂದು ಬ್ರೇಕ್ ಸಿಗುತ್ತೆ. ಜೊತೆಗೆ ಎಲ್ಲರೊಂದಿಗೆ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು ಒಟ್ಟಿಗೆ ಪರಸ್ಪರ ಭೇಟಿಯಾಗುವಂತಹ ಸಂದರ್ಭ, ಜೊತೆಗೆ ನಮ್ಮಲ್ಲಿರುವಂತಹ ಒಂದು ಒಗ್ಗಟ್ಟನ್ನು ಪ್ರದರ್ಶನ ಮಾಡೋಕ್ಕೆ ಒಂದು ಉತ್ತಮ ವೇದಿಕೆಯಾಗಿರುತ್ತೆ. ಈ ಒಂದು ಕ್ರೀಡಾಕೂಟ ಎಲ್ಲ ಪೊಲೀಸ್ ಇಲಾಖೆಯ ಅಧಿಕಾರಿ ಸಿಬ್ಬಂದಿಗಳಿಗೆ ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ನಮ್ಮನ್ನು ಸದೃಢಗೊಳಿಸೋದಕ್ಕೆ ಒಂದು ಉತ್ತಮ ವೇದಿಕೆಯಾಗಿದೆ. ಜೊತೆಗೆ ಪೊಲೀಸ್ ಇಲಾಖೆಯಲ್ಲಿ ಹಲವಾರು ಟ್ಯಾಲೆಂಟ್ಗಳಿರ್ತೀವಿ, ಅದನ್ನು ನಾವು ದೈನಂದಿನ ಕರ್ತವ್ಯಗಳಲ್ಲಿ ಮರ್ತೋಗಿರ್ತೀವಿ. ನಾವು ನಮ್ಮ ಇಷ್ಟ ಬಂದಿರುವಂತಹ ಒಂದು ಕ್ರೀಡೆಗಳು ನಾವು ದಿನನಿತ್ಯದ ಕರ್ತವ್ಯದಲ್ಲಿ ಪ್ರತಿದಿನ ಆಡೋಕ್ಕಾಗ್ತಿರಲ್ಲ. ಜೊತೆಗೆ ಒತ್ತಡದಿಂದ ನಾವು ಕೆಲಸ ಮಾಡುವಂತಹ ಒಂದು ವಾತಾವರಣದಲ್ಲಿ ನಮ್ಮಲ್ಲಿರುವಂತಹ ಟ್ಯಾಲೆಂಟನ್ನು ನಾವು ಪ್ರದರ್ಶನ ಮಾಡೋಕ್ಕೂ ನಮಗೆ ಸಾಧ್ಯವಾಗ್ತಿರಲ್ಲ. ಈ ಕಾರಣಕ್ಕಾಗಿ ಈ ಎರಡು ದಿನಗಳಲ್ಲಿ ನೀವೆಲ್ಲರೂ ಭಾಗವಹಿಸಿ ಪ್ರಶಸ್ತಿಗಳನ್ನ ಗೆಲ್ಲಿ, ಒಂದು ಹೆಲ್ತಿ ಕಾಂಪಿಟೇಷನ್ ಇರಲಿ. ಜೊತೆಗೆ ಎಲ್ಲರೂ ಕಂಪಲ್ಸರಿ ಪಾರ್ಟಿಸಿಪೇಟ್ ಮಾಡಬೇಕು, ಪ್ರೈಸಸ್ಗಳನ್ನ ಗೆಲ್ಲಿ, ಹಾಗೆ ಎರಡು ದಿನ ಎಲ್ಲರೂ ಎಂಜಾಯ್ ಮಾಡಿ.
ಸ್ಪೋರ್ಟ್ಸ್ ಮಹತ್ವ ನಮಗೆ ಪ್ರಾಬಲಿ ಫಾರ್ಟಿ ಇಯರ್ಸ್ ಆದಮೇಲೆ ಗೊತ್ತಾಗುತ್ತೆ. ಒಂದು ಕೆ ಒಂದು ಕ್ರಿಕೆಟ್ ಗೇಮ್ ಆಡ್ಕೊಂಬಂದರೆ ಕೈ ಕಾಲು ಇಟ್ಕೊಂಡಾಗ ನಮ್ಗನ್ಸುತ್ತೆ ಒಂದು ಟೆನ್ ಇಯರ್ಸ್ ಹಿಂದೆ ತುಂಬ ಫಿಟ್ ಆಗಿದ್ದೆ ಅಂತ. ನಿಮ್ಮ ಎಸ್ ಪಿ ಅವರು I P S ವೃತ್ತದಲ್ಲೇ ಅತ್ಯಂತ ಶ ಶ್ರೇಷ್ಠವಾದ ಬ್ಯಾಟ್ಸ್ಮನ್ ಮತ್ತು ಬೌಲರ್, ಓಪನಿಂಗ್ ಬ್ಯಾಟ್ಸ್ಮನ್ ಮತ್ತು ಬೌಲರ್. ಅವ್ರ ಇನ್ಸ್ಪಿರೇಷನಲ್ಲೇ ತಾವು ಎಲ್ಲ ಅದೇ ಥರ ನೋಡಿದ್ರೆ ಚನ್ನಪಟ್ಟಣ ಟೀಮ್ ತುಂಬ ಫಿಟ್ ಆಗಿದೆ, ಮಾಗಡಿ ಟೀಮು ಫಿಟ್ ಆಗಿದೆ, ಎಲ್ಲರೂ ಫಿಟ್ ಇದ್ದೀರಾ. ಸೊ ಸ್ಪೋರ್ಟ್ಸ್ ಮಹತ್ವ ಏನಂದರೆ, sports teaches us fairness, objectiveness. ಮಕ್ಕಳಿದ್ದಾಗ ಮನೆಯಲ್ಲೇ ಬೆಳೆದ್ರೆ ಅವ್ರಿಗೆ ಹೊರಗಡೆ ಸೊಸೈಟಿ ಜೊತೆ ಹೇಗೆ ಇಂಟ್ರ್ಯಾಕ್ಟ್ ಮಾಡಬೇಕು ಅಂತ ಗೊತ್ತಾಗಲ್ಲ. ಅದೇ ಚಿಕ್ಕವರಿದ್ದಾಗ ಹೊರಗಡೆ ಹೋಗಿ ಫೀಲ್ಡಲ್ಲಿ ಆಟ ಆಡಿದಾಗ ನಮಗಿಂತ ಬಲಿಷ್ಠರಾಗಿರ್ತಾರೆ, ಒಬ್ಬರು ಫೇರಾಗಿ ಆಡ್ತಿರ್ತಾರೆ, ಒಬ್ಬರು ಅನ್ಫೇರಾಗಿ ಆಡ್ತಿರ್ತಾರೆ. ನಾವು ಕರೆಕ್ಟಾಗಿದ್ರು ಕರೆಕ್ಟಾಗಿ ಇಲ್ಲದೆ ಇರೋರು ಇಷ್ಟ ಬಂದಂಗೆ ಆಡ್ತಿರ್ತಾರೆ, ಇಷ್ಟ ಬಂದಂಗೆ ಮಾತಾಡ್ತಿರ್ತಾರೆ. ಇದನ್ನೆಲ್ಲ ಪ್ರಿಪೇರ್ ಮಾಡೋದೇ ಸ್ಪೋರ್ಟ್ಸ್ ಚಿಕ್ಕವರಿಂದ. ಅದು ನಮ್ಮ ಜೀವನದಲ್ಲಿ ಮುಂದೆ ದೊಡ್ಡವರಾದಾಗ ಅದನ್ನು ನಾವು ವೈಯಕ್ತಿಕ ವೈಯಕ್ತಿಕ ಆಗಿ ಅಥವಾ ಪ್ರೊಫೆಷನಲ್ ಆಗಿ ಚಾಲೆಂಜಸ್ನ ಎದುರಿಸೋಕ್ಕೆ ಸ್ಪೋರ್ಟ್ಸ್ ತುಂಬ ಹೆಲ್ಪ್ ಮಾಡುತ್ತೆ. ಅದಕ್ಕೋಸ್ಕರ ನಾನು ಈಗಿನ ಮಕ್ಕಳಲ್ಲಿ ಎಸ್ಪೆಷಲಿ ಮೊಬೈಲಲ್ಲಿ ತುಂಬ ಅಡಿಕ್ಟ್ ಆಗಿರ್ತಾರೆ ಅಥವಾ ಮತ್ತೊಂದರಲ್ಲಿ ಅಡಿಕ್ಟ್ ಆಗಿರ್ತಾರೆ. ಹೊರ್ ಹೊರಗಡೆ ಹೋಗಿ ನಮ್ಮ ಗೋಲಿ ಲಗೋರಿ ಎಲ್ಲ ಆಡಿರಲ್ಲ. ಗೋಲಿ ಅಂದರೆ ಎಷ್ಟೊಂದು ಜನ ಮಕ್ಳಿಗೆ ಗೊತ್ತೇ ಇರಲ್ಲ, ಬುಗುರಿ ಅಂದರೂ ಗೊತ್ತಿರಲ್ಲ. ಇವು ನನ್ನ ನನ್ನ ಮಕ್ಳಿಗೆ, ನನ್ನ ಮಗಳಿಗೆ ಅವಳಿಗೆ ನಾನು ಗೋಲಿ ಬುಗುರಿ ಅಂದರೆ ಅರ್ಥನೇ ಆಗಲ್ಲ.
ಮೋಸ್ಟ್ಲಿ ಸೊಫಿಸ್ಟಿಕೇಟೆಡ್ ಗೇಮ್ಸ್ ಆಡ್ತಾರೆ, ಬಟ್ ಈ ರಾ ಗೇಮ್ಸ್ ಆಡಿದಾಗೆ ಅವ್ರಿಗೆ what is society ಅಂತ ಗೊತ್ತಾಗೋದು and how they how should you interact with the society. And sports is a great leveler. ನೀವು ಎಷ್ಟು ನಿಮ್ಮ ಮನೆಯಲ್ಲಿ ನೀವು ನೀವು ರಿಚ್ ಒಬ್ಬ ಸೌಕಾರ ಫ್ಯಾಮಿಲಿಯಿಂದ ಬಂದಿದ್ರು, ಒಬ್ರು ತುಂಬ ಅತ್ಯಂತ ಬಡ ಫ್ಯಾಮಿಲಿ ಬಂದಿದ್ರು, ಕ್ರಿಕೆಟ್ ಫೀಲ್ಡಲ್ಲೆಲ್ಲ ಸೇಮ್ ಇರ್ತೀರ. That is the greatness of a sport. ತಾವೆಲ್ಲ ತುಂಬ ಚೆನ್ನಾಗಿ ಆಡಿ.